ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು I guess ನಾನು ಯಾವತ್ತು ಗೊತ್ತಾ, ಸೊ ಇಪ್ಪತ್ತಾರನೇ ತಾರೀಕು ಹಾಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಾನು ಹತ್ತೊಂಬತ್ತನೇ ತಾರೀಕಿಂದ ಇರೋದಿಲ್ಲ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ ಯಾಕೆಂದರೆ ನಮಗೆ ಪಿತೃಪಕ್ಷ ತುಂಬಾ ದೊಡ್ಡ ಹಬ್ಬ ಇರುತ್ತೆ. ಸೊ ಹಾಗಾಗಿ ಇಪ್ಪತ್ತ ಮೂರನೇ ತಾರೀಕು ನಾನು ಮತ್ತಿನ್ನ ಟ್ರೇಡ್ ಮಾಡೋದು. ಸೊ ಇಪ್ಪತ್ತಾರಕ್ಕೆ ಹಾಕೊಂಡಿದ್ದೀನಿ ನಾನು. ಸೊ ಇಪ್ಪತ್ತಾರನೇ ತಾರೀಕು ಯಾರು ಇಂಟ್ರೆಸ್ಟ್ ಇದ್ದವರು ಇದ್ದರೆ ಜಾಯ್ನ್ ಆಗಿ ಕಲೀರಿ. ಇಪ್ಪತ್ತಾರನೇ ತಾರೀಕು ಫ್ರೈಡೇ ಕ್ಲಾಸ್ ಹಾಕೊಂಡಿದ್ದೀನಿ. ಸೊ ಇವತ್ತಿನ ಮಾರ್ಕೆಟು ಅಷ್ಟೇ like a tricky market, complete sideways market. Premiums move ಆಗ್ತಿಲ್ಲ, ಪ್ರೀಮಿಯಮ್ಸ್ಗಳು ಸ್ಲೋಯಿಶ್ ಆಗಿದೆ. ಯಾಕೆಂದರೆ market within eighty seventy to eighty point ರೇಂಜಲ್ಲೇ move ಆಗ್ತಿದೆ. ಫ್ಲಾಟಿಶ್ ಓಪನ್ ಆದಾಗಲೇ ಗೊತ್ತು ಮಾರ್ಕೆಟ್ ಮಾರ್ಕೆಟು ಟ್ರಿಕ್ಕಿ ಆಗುತ್ತೆ ಅಂತ. ಸೊ ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ನೋಡ್ಕೊಂಬಂದ್ಬಿಡೋಣ. ಸೊ ಇವತ್ತಿಂದು ಪ್ರಾಫಿಟು ಇಷ್ಟು ಮಾಡ್ಕೊಂಡಿದ್ದೀನಿ, ಹ್ಯಾಪಿ, ಲೈಕ್ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆ. ನಿನ್ನೆ ಅಂತೂ ಪ್ರೀಮಿಯಂ ಮೂವ್ ಆಗ್ತಿರಲಿಲ್ಲ. ಆ್ಯಂಡ್ ತುಂಬ ಜನ ಕೇಳ್ತಿದ್ರಿ ಲೈಕ್ ವೀಕ್ಲಿ ಎಕ್ಸ್ಪೈರಿ ಬಗ್ಗೆ. ಸೆಬಿ ಅವ್ರು ಯಾವುದೇ ಥರದ ಡಿಸಿಷನ್ ಕೂಡ ತೊಗೊಂಡಿಲ್ಲ, ತೊಗೊಳಕ್ಕೂ ಅವ್ರಿಗೂ ಅಷ್ಟು ಈಸಿ ಅಲ್ಲ ಅದು. Because main revenue ಇರೋದನ್ನು ಯಾರೂ ಕಟ್ ಮಾಡಲಿಕ್ಕೆ ಈಸಿ ಮಾಡ್ಕೊಳ್ಳೋದಿಲ್ಲ ಈಗ. ಹಾಗಾಗಿನೇ ಸುಮ್ಮನೆ ಮುಂದಕ್ಕೆ ಏನೋ ಒಂದು ಸ್ಟೋರಿ ಹೇಳಿಕ್ಕೆ ಮುಂದಕ್ಕೆ ಪುಷ್ ಮಾಡಿರ್ತಾರೆ. ಸೊ ಅದು ಆ್ಯಕ್ಚುಲಿ ನಿನ್ನೆ ಮೊನ್ನೆ ಅಜೆಂಡಾದಲ್ಲಿ ಅದು ಇಲ್ಲ ಅನ್ನೋದು ಕೂಡ ಮಾರ್ಕೆಟ್ ಓಪನ್ ಆದಾಗಲೇ ಗೊತ್ತು. ಯಾಕೆಂದರೆ suppose if it is such case, B S C stock ಇರ್ಬೋದು, ಏಂಜಲ್ ಒನ್ ಇರ್ಬೋದು, ಯಾವುದೇ ಕಾರಣಕ್ಕೂ ಮೂರ್ನಾಲ್ಕು ಪರ್ಸೆಂಟ್ ಗ್ಯಾಪ್ ಅಪ್ ಓಪನ್ ಆಗ್ತಿರಲ್ಲ ಸ್ಟಾಕ್ ಅದು. ಅದಲ್ದಲೇ ನಿಫ್ಟಿ ಕೂಡ ಗ್ಯಾಪ್ ಅಪ್ ಓಪನ್ ಆಗ್ತಿರಲ್ಲ. ಗ್ಯಾಪ್ ಅಪ್ ಓಪನ್ ಆಯಿತು ಅಂದಾಗಲೇ ಗೊತ್ತಿತ್ತು ಇವತ್ತಿನ ಅಜೆಂಡಾದಲ್ಲ ಅಂತ. ಬಟ್ ಏನಂದರೆ ಟ್ರೇಡ್ ಮಾಡಲಿಕ್ಕೆ ನಮಗೆ ಪ್ರೀಮಿಯಂ ಮೂವ್ ಆಗಬೇಕಲ್ಲ, ಸೊ ಪ್ರೀಮಿಯಂ ಮೂವ್ ಆಗಲಿಲ್ಲ. ಹಾಗಾಗಿ ಮೊನ್ನೆ ಆರು ಸಾವಿರ ಲಾಸ್ ತೊಗೊಂಡಿದ್ದೆ, ಇವತ್ತು ಅದರ ಡಬಲ್ ದುಡ್ಕೊಂಡಿದ್ದೀನಿ, ಹ್ಯಾಪಿ. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಜಾಸ್ತಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಪ್ರೀಮಿಯಮ್ಸ್ ಮೂವ್ ಆಗಲ್ಲ. ಯಾಕೆಂದರೆ ಮಾರ್ಕೆಟ್ ಹೈಗೆ ಬಂದಿದೆ, ಅಂದರೆ ಟ್ವೆಂಟಿ ಫೈವ್ ತೌಸಂಡಲ್ಲಿ ರನ್ ಆಗ್ತಿದೆ. ನೋಡೋಣ ಒನ್ ಆರ್ ಟೂ ಡೇಸಲ್ಲಿ ಮಾರ್ಕೆಟು ಮೇಕರ್ ಬ್ರೇಕ್ ಒಂದು ಅಪ್ ಸೈಡ್ ಜರ್ಕ್ ಕೊಡ್ಬೋದು, ಇಲ್ಲ ಡೌನ್ ಸೈಡ್ ಜರ್ಕ್ ಕೊಡ್ಬೋದು. ಎರಡರಲ್ಲಿ ಒಂದು ಸೈಡು ಜರ್ಕ್ ಕೊಡುತ್ತೆ, ಯಾವ ಕಡೆಗಾರು ಕೊಡಲಿ. I guess ಇವತ್ತಿಗೆ ಇವತ್ತು ಪೋರ್ಟಲ್ ಕ್ಲೋಸ್ ಮಾಡ್ತೀನಿ. ಮತ್ತೆ ಟ್ರೇಡ್ ಮಾಡೋದು ತಪ್ಪದು, ಒಂದು ಸಲ ದುಡ್ಡಾದ್ಮೇಲೆ ಟ್ರೇಡ್ ಮಾಡಬಾರ್ದು. ಸೊ ಇವತ್ತಿಂದು ನಿಮಗೆ ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ನಾನು ಹೇಗೆ ಟ್ರೇಡ್ ಮಾಡಿದೆ ಎರಡನ್ನೂ ಗೈಡ್ ಮಾಡ್ತೀನಿ. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ಫ್ಲಾಟಿಶ್ ಓಪನ್ ಆದರೆ ಫಿಫ್ಟಿ ಪರ್ಸೆಂಟ್ ತನಕ ವೆಯ್ಟ್ ಮಾಡಿ ಅಂತ. ಫಸ್ಟ್ ಕ್ಯಾಂಡಲೇ ಫಿಫ್ಟಿ ಪರ್ಸೆಂಟಿಗೆ ಬರುತ್ತೆ ಅನ್ನೋದು ನನಗಂತೂ ಗೊತ್ತಿರಲ್ಲ. ಸೊ ಫಸ್ಟ್ ಕ್ಯಾಂಡಲೇ ಫಿಫ್ಟಿ ಪರ್ಸೆಂಟಿಗೆ ಬಂತು, ಹಾಗಾಗಿ ತಗೊಳ್ಳಿಲ್ಲ ನಾನು ಟ್ರೇಡು, ವೆಯ್ಟ್ ಮಾಡ್ತಿದ್ದೆ. ಫಸ್ಟ್ ಕ್ಯಾಂಡಲೇ ಫಿಫ್ಟಿ ಪರ್ಸೆಂಟ್ ಬಂದಿದೆ, ಇನ್ನೊಂದು ಸ್ವಲ್ಪ ಕೆಳಗಡೆ ಬರ್ಬೋದೇನೋ ಅಂತ. ಮತ್ತೆ ಸೆಕೆಂಡ್ ಟೈಮ್ ಅಲ್ಲಿಗೆ ಬಂತು, ಅಗೇನ್ ರಿಜೆಕ್ಷನ್ ತಗೊಳ್ತು. ಥರ್ಡ್ ಟೈಮ್ ಸೇಮ್ ಲೆವೆಲಿಗೆ ಬಂದಾಗ it's clear cut market ಬಯರ್ಸ್ನ trap ಮಾಡುತ್ತೆ, ಬ್ರೇಕ್ಔಟ್ ಮಾಡೇ ಮಾಡುತ್ತೆ ಅಂತ ಈ ಕ್ಯಾಂಡಲ್ನ ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಸೊ ಫುಲ್ ಹೋಲ್ಡ್ ಮಾಡಲಿಲ್ಲ, ಫುಲ್ ಹೋಲ್ಡ್ ಮಾಡಿದರೆ I guess almost ಒಂದು ಹದಿನೆಂಟು ಪಾಯಿಂಟ್ ಏನೋ ಮೂವ್ ಆಯ್ತು ಅದು. ನಾನು ಒಂದು ಹನ್ನೊಂದು ಹನ್ನೆರಡು ಪಾಯಿಂಟಿಗೆ ಎಕ್ಸಿಟ್ ಆಗಿದ್ದೀನಿ. ಸೊ ಅದಾದಮೇಲೆ ಮಾರ್ಕೆಟ್ ಕಂಪ್ಲೀಟ್ ಸೈಡ್ ವೇಸ್ ಇದೆ, because side ways ಇರಲೇಬೇಕು ಮಾರ್ಕೆಟು, ಯಾಕೆಂದರೆ ಮಾರ್ಕೆಟ್ is in range ನಾವು ನಿನ್ನೆ ರೇಂಜ್ ಒಳಗಡೆನೇ ಇದೆ. ಸೊ ಮತ್ತೆ ಇನ್ಸೈಡ್ ಕ್ಯಾಂಡಲ್ ಆದರೂ ಆಗ್ಬೋದೇನೋ ಹೇಳೋಕ್ಕಾಗಲ್ಲ. ಮೂರುವರೆ ತನಕ ನಾವೇನು ಹೇಳೋದು ತಪ್ಪದು.
ಹಾಗಾಗಿ ಸೊ ನಿಮಗೆ ಫರ್ದರ್ ಟ್ರೇಡ್ ಬರಬೇಕು ಅಂದರೆ ಮಾರ್ಕೆಟ್ ಈ ಲೆವೆಲ್ ಈ ಲೆವೆಲಿಂದ ಮೇಲಕ್ಕೆ ಬಂದು ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ I guess it will makes breakout as per trend breakout ಆಗ್ಬೋದು. ಮಾರ್ಕೆಟ್ ಏನಾದರೂ ಕೆಳಗಡೆ ಇಲ್ಲೇ ಸೈಡ್ ವೇಸ್ ಆದರೆ ಮಾರ್ಕೆಟು ಇನ್ನೊಂದು ಸ್ವಲ್ಪ ಜರ್ಕ್ ಹೊಡಿಬೋದು. ಫುಲ್ ಲೈಕ್ ಕಂಪ್ಲೀಟ್ ಬೀಳೋದು ಕಷ್ಟ, ಬಿದ್ದರೂ ಬೀಳ್ಬೋದೇನೋ ಹೇಳೋಕ್ಕಾಗಲ್ಲ. ಬಟ್ ನೆಗೆಟಿವ್ ನ್ಯೂಸ್ ಬೇಕಲ್ಲ ಬೀಳೋಕ್ಕೆ, ನ್ಯೂಸ್ ಇಲ್ದಲ್ಲೇ ಹೆಂಗೆ ಬೀಳುತ್ತೆ ಮಾರ್ಕೆಟು? ಸೊ ಯಾಕೆಂದರೆ ವೀಕ್ಲಿ ಎಕ್ಸ್ಪೈರಿ ತೆಗ್ದಿಲ್ಲ ಅನ್ನೋದು ಒಂದು positive news. So U S market ಕಡೆಯಿಂದಲೂ ಯಾವುದೋ ಒಂದು ನ್ಯೂಸ್ಗಳಿನ್ನೂ ಸದ್ಯಕ್ಕೆ ಯಾವುದೂ ಬಂದಿಲ್ಲ. ಸೊ ಯಾವ್ದಾದ್ರು ನ್ಯೂಸ್ ಗ್ಯೂಸ್ ಬಂದರೆ ನೋಡುವ, ಆವಾಗ ಬೀಳುತ್ತೆ, ಆವಾಗ ನೋಡ್ಕೊಂಡ್ರಾಯ್ತು. ಸೊ ಇವಾಗಂತೂ ಅಟ್ ಪ್ರೆಸೆಂಟ್ ಮಾರ್ಕೆಟ್ ಕಂಡೀಷನ್ ಹಿಂಗಿದೆ ನೋಡಿ. ಸೊ ಇವತ್ತು ನೀವು ಲೈಕ್ ಸ್ಟೂಡೆಂಟ್ಸ್ಗಳಿಗೆ ಬೆಳಿಗ್ಗೆ ಫೈವ್ ಮಿನಿಟ್ಸಲ್ಲಿ ಟ್ರೇಡ್ ಮಾಡಿರೋದು ಕೆಲವೊಂದು ಒಬ್ಬೊಬ್ಬರದ್ದು ಮೆಸೇಜ್ಗಳನ್ನ ನೋಡಿದ್ದೀನಿ. ಆಲ್ not all persons, ನಾನು ನೋಡ್ತೀನಿ, ನಿಮ್ಮ ಮೆಸೇಜ್ಗಳಿಗೆ ರಿಪ್ಲೈ ಮಾಡ್ತೀನಿ, ವೀಡಿಯೋ ಅಪ್ಲೋಡ್ ಆದಮೇಲೆ ರಿಪ್ಲೈ ಮಾಡಿರ್ತೀನಿ ನಿಮಗೆ. ಸೊ ಅದಾದಮೇಲೆ ಸೆಕೆಂಡ್ ಟೈಮ್ ಬಂದಾಗ ತೊಗೊಳಕ್ಕಾಗಲ್ಲ, ಏನಕ್ಕೆ ಫಸ್ಟ್ ಟೈಮು ಸ್ಟ್ರೆಂತ್ ಇತ್ತು ಬಯರ್ಸ್ದು, ಸೆಕೆಂಡ್ ಟೈಮು ಸ್ಟ್ರೆಂತು ಕಡಿಮೆ ಆಯಿತು, ತರ್ಡ್ ಟೈಮು ಸೆಲ್ಲರ್ ಸ್ಟ್ರೆಂತಿಗೆ ಬರ್ತಾರೆ ಅಂತ ತೊಗೊಂಡು ಇವಾಗ ಸೆಲ್ಲರ್ ಸ್ಟ್ರೆಂತ್ನು ಕೂಡ ವೀಕ್ ಮಾಡಾಕ್ತು ಮಾರ್ಕೆಟು. ಇವಾಗ ಹೇಗಾಗ್ತಿದೆ ಅಂದರೆ ಮಾರ್ಕೆಟು ಪಿಕ್ಚರ್ ಪರ್ಫೆಕ್ಟ್ ಒಂದು ಟ್ರೆಂಡ್ ಲೈನ್ ಪ್ರಕಾರ ಮೂವ್ ಆಗ್ತಿದೆ. This was the trend line market pushing. So ಅದಕ್ಕೆ ಹೇಳಿದ್ದು ನಾನು ನಿಮಗೆ, ಮಾರ್ಕೆಟ್ ಇಷ್ಟು ದೂರ ಬಂದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಬೌನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಸೊ ಟ್ರೆಂಡ್ ಲೈನ್ನ ಅಲ್ಲಿ ಇಲ್ಲಿ ಹೇಳ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಟ್ರೆಂಡ್ ಲೈನ್ ಯಾವ ಥರ ಹಾಕ್ಕೊಳ್ಬೇಕು, ಎಲ್ಲಿ ಟ್ರೆಂಡ್ ಲೈನ್ ಇದೆ ಅನ್ನೋದು ಇಂಪಾರ್ಟೆಂಟು. ಸೊ ಇವಾಗ ನಿಮಗೆ ನಾನು ತೋರಿಸ್ತೀನಲ್ಲ, this was like thirty to forty degree angle ten trend line. So ಈ ಟ್ರೆಂಡ್ ಲೈನ್ಗೆ ಅಲ್ಲಿಗೆ ಹೋದಾಗಲೂ ರಿಜೆಕ್ಷನ್ ಕೂಡ ಆಗ್ಬೋದು ಮಾರ್ಕೆಟು. ಬೇಕಾದ್ರೆ ಎಕ್ಸ್ಪೆಕ್ಟ್ ಮಾಡ್ದಂಗೆ ನಾನು ಇಲ್ಲಿಂದ ಒಂದು ರಿಜೆಕ್ಷನ್ ಕೂಡ ತೊಗೊಬೋದು. ಇಲ್ಲ ಇದನ್ನೇನಾದರೂ ಫಾಸ್ಟ್ ಬ್ರೇಕ್ಔಟ್ ಮಾಡಿದರೆ ರಿಟ್ರೇಸ್ಮೆಂಟಲ್ಲಿ ಬೌನ್ಸ್ ಕೂಡ ಟ್ರೇಡ್ ಮಾಡ್ಬೋದು ಅಲ್ವಾ. So let see what happened in Bank Nifty. Bank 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 Nifty bullish ಇದೆ, ಅದಕ್ಕೇ ನಿಫ್ಟಿನ ಎಳೆದಾಡ್ತಿದೆ ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿಯಲ್ಲಿ ಪಿಕ್ಚರ್ ಪರ್ಫೆಕ್ಟ್ ಬುಲಿಶ್ನೆಸ್ ತೋರಿಸ್ತಿದೆ ನೋಡಿ. Bank Nifty ready to breakout, ಓಕೆನಾ. Bank Nifty already ready to breakout ಇದೆ, ಬಟ್ ಬ್ರೇಕ್ಔಟ್ ಎಷ್ಟು ದೂರ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಮಾರ್ಕೆಟು ಸ ಕಂಪ್ಲೀಟ್ ಬಯರ್ ಸೆಲ್ಲರ್ಸ್ ಎರಡೂ ಸೈಡ್ ವೇಸ್ ಇತ್ತು. ಈ ಕ್ಯಾಂಡಲ್ ಇಲ್ಲಿಂದ ಬೈ ಮೇಲ್ ಬ್ರೇಕ್ಔಟ್ ಆಗುತ್ತೆ ಅಂತ ಬಂದವ್ರನ್ನ ಸೆಲ್ ಮಾಡಿ ಟ್ರ್ಯಾಪ್ ಮಾಡಿದರು. ಸೊ ಅಗೇನ್ ಇವಾಗ ಸೇಮ್ ಲೆವೆಲಿಂದ ಮೇಲ್ ಬರ್ತಿದೆ ಅಂದಾಗ it might be chances ಅಲ್ವಾ ಬ್ರೇಕ್ಔಟ್ ಆಗುತ್ತೆ ಅಂತ. ಏನಕ್ಕೆ ಅಂದರೆ ಸೆಲ್ಲರ್ಸ್ ಟ್ರ್ಯಾಪ್ ಆದರು. ಬೆಳಗ್ಗೆ ಒನ್ ಟೈಮಲ್ಲಿ ಟ್ರ್ಯಾಪ್ ಆಗಿದ್ದಾರೆ, ಸೆಕೆಂಡ್ ಟೈಮಲ್ಲಿ ಟ್ರ್ಯಾಪ್ ಆಗಿದ್ದಾರೆ, ಒಂದು ಎರಡು ಮೂರು ನಾಲ್ಕು ಸಲ ಟ್ರೈ ಮಾಡಿದ್ದಾರೆ, ನಾಲ್ಕು ಸಲ ಟ್ರ್ಯಾಪ್ ಆಗಿದ್ದಾರೆ. ಸೊ ನಾಲ್ಕು ಸಲ ಟ್ರ್ಯಾಪ್ ಆಗಿದ್ದಾರೆ ಅಂದರೆ ಅವ್ರು ಸ್ಟಾಪ್ ಲಾಸ್ ಇಟ್ಟಾದರೆ ಮಾರ್ಕೆಟ್ ಒಂದು ಜರ್ಕ್ ಹೊಡಿಲೇಬೇಕಲ್ಲ, ಅದನ್ನೇ ಹೊಡಿತಿರೋದು ಮಾರ್ಕೆಟ್ ಜರ್ಕು. ನಿಫ್ಟಿ ವೀಕ್ ಇದೆ, ಬ್ಯಾಂಕ್ ನಿಫ್ಟಿ ಸ್ಟ್ರಾಂಗ್ ಇದೆ. ಸೊ ಹಾಗಾಗಿ ಮಾರ್ಕೆಟಲ್ಲಿ ಯಾವುದು ಸ್ಟ್ರಾಂಗ್ ಇರುತ್ತೆ ಅದು ಆಲ್ವೇಸ್ ಫುಲ್ ಡೇ ಸ್ಟ್ರಾಂಗ್ ಆಗೇ ಇರೋಕ್ಕೆ ಟ್ರೈ ಮಾಡುತ್ತೆ, ಯಾವುದು ವೀಕ್ ಇರುತ್ತೆ ಅದು ಫುಲ್ ಡೇ ವೀಕ್ ಆಗಿರೋಕ್ಕೆ ಟ್ರೈ ಮಾಡುತ್ತೆ. Never try like Bank Nifty ನೋಡ್ಕೊಂಡು ನಿಫ್ಟಿ ಟ್ರೇಡ್ ಮಾಡೋದು, ನಿಫ್ಟಿ ನೋಡ್ಕೊಂಡು ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡೋದು ಮಾಡೋಕ್ಕೆ ಹೋಗ್ಬಿಡಿ ಅದನ್ನು. ಯಾಕೆಂದರೆ ಬ್ಯಾಂಕಿಂಗ್ ಸ್ಟಾಕ್ಸ್ಗಳ ಮೇಲೆ ಬ್ಯಾಂಕ್ ನಿಫ್ಟಿ ರನ್ ಆಗುತ್ತೆ. ನಿಫ್ಟಿ ಒಂದು thirty eight to forty percent banking stocks ಇದ್ದರೆ ಉಳಿದಿರೋ ಅದರ್ ಸ್ಟಾಕ್ಸ್ಗಳು ಕೂಡ ಕನ್ಸಿಡರ್ ಮಾಡ್ಕೊಂಡು ರನ್ ಆಗುತ್ತೆ. ಹಾಗಾಗಿನೇ ಸೊ ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಬ ಇದೇ ಥರನೇ ಬೈಯರ್ ಸೆಲ್ಲರ್ ಮೈಂಡ್ಸೆಟ್ನ ಕಾಂಬಿನೇಷನ್ಸ್ನ ಅರ್ಥ ಮಾಡ್ಕೊಳ್ತಾ ಹೋಗಿ, ಸಿಂಪಲ್ ಆಗುತ್ತೆ ಟ್ರೇಡಿಂಗ್ ಕೂಡ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ಇಪ್ಪತ್ತಾರನೇ ತಾರೀಕು ಬ್ಯಾಚ್ಗೆ ಜಾಯ್ ಸಬ್ಸ್ಕ್ರಿಪ್ಷನ್ ಆಗ್ಬೋದು. ಆ್ಯಂಡ್ ಶುಕ್ರವಾರ ಮತ್ತು ಸೋಮವಾರ ನಾನು ಅವೈಲೇಬಲ್ ಇಲ್ಲ, ಅವತ್ತು ನಿಮಗೆ ವೀಡಿಯೋಸ್ ಕೂಡ ಬರೋದು ಇಲ್ಲ. ಸ್ಟೂಡೆಂಟ್ಸ್ ಅಪ್ಡೇಟು ಆದಷ್ಟು ಮೊಬೈಲಲ್ಲೇ ಟ್ರೈ ಮಾಡ್ತೀನಿ ಅಪ್ಡೇಟ್ ಹಾಕಲಿಕ್ಕೆ ಕೂಡ. Okay, thank you all.